ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಕಾರವಾರದಲ್ಲಿ ವೆಬ್ಕಾಸ್ಟ್ ಮೂಲಕ ಶಿರಸಿ ಸಂಚಾರಿ ಠಾಣೆಗೆ ಚಾಲನೆ ನೀಡಿದ ಗೃಹ ಸಚಿವ ಜಿ ಪರಮೇಶ್ವರ್. ಡಿಸಿಎಂ ಸಂವಿಧಾನ ಬದಲಾವಣೆ ಹೇಳಿಕೆ ಖಂಡಿಸಿ ಶಿರಸಿಯಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಕೃತಿ ದಹಿಸಿ ಪ್ರತಿಭಟನೆ. ಗೋಕರ್ಣದ ಆತ್ಮಲಿಂಗಕ್ಕೆ ಪೂಜೆ ಸಮರ್ಪಿಸಿದ ಗೃಹ ಸಚಿವ ಜಿ ಪರಮೇಶ್ವರ್. ಸುದ್ದಿ ಮುಗಿಸಿ ಕಾಣದ ಲೋಕಕ್ಕೆ ತೆರಳಿದ ಹಿರಿಯ ಪತ್ರಕರ್ತ ವಿಶ್ವಾಮಿತ್ರ ಹೆಗಡೆ. ಸಂಚಾರ ಠಾಣೆಯ ಉಪಯೋಗ ಸಾರ್ವಜನಿಕರು ಪಡೆದುಕೊಳ್ಳುವಂತಾಗಬೇಕು, ಗೃಹ ಸಚಿವ ಜಿ ಪರಮೇಶ್ವರ್. ಡಿಸಿಎಂ ಸಂವಿಧಾನ ಬದಲಾವಣೆ ಹೇಳಿಕೆ ವಿರುದ್ಧ ಸಿದ್ದಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಬಂಗಾರಮಕ್ಕಿ ಕುಂಭಮೇಳ ಮತ್ತು ರಥೋತ್ಸವಕ್ಕೆ ಯಶವಂತಪುರ ಕಾರವಾರ ರೈಲಿನಲ್ಲಿ ಹೆಚ್ಚುವರಿ ಬೋಗಿ ವ್ಯವಸ್ಥೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಬನವಾಸಿ ಸೇತುವೆ ಕೆಳಗೆ ಕಂಡು ಬಂದ ಅಪರಿಚಿತ ಶವ, ತನಿಖೆಯಲ್ಲಿರುವ ಪೊಲೀಸರು. ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಕ್ಕೆ ತೆರಳಿ ಭದ್ರತೆಯ ಬಗ್ಗೆ ಪರಿಶೀಲನೆ ನಡೆಸಿದ ಎಸಿ ಕುಮಾರಿ ಕಾವ್ಯರಾಣಿ. ಮತ್ತು ಮಳೆಯ ನಡುವೆಯೂ ವಿಜೃಂಭಣೆಯಿಂದ ನಡೆಯುತ್ತಿರುವ ಕಂಡ್ರಾಜಿಯ ಶ್ರೀ ಮಾರಿಕಾಂಬಾ ಜಾತ್ರೆ. ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ಕಾರವಾರದಲ್ಲಿ ಶಿರಸಿಯಲ್ಲಿ ನೂತನವಾಗಿ ಕಾರ್ಯಾರಂಭ ಮಾಡಲಿರುವ ಸಂಚಾರಿ ಠಾಣೆಗೆ ವೆಬ್ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಶಾಸಕ ಭೀಮಣ್ಣ ಟಿ ನಾಯ್ಕ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಎಸ್ಪಿ ನಾರಾಯಣ ಇತರರು ಉಪಸ್ಥಿತರಿದ್ದರು. ಇದರೊಂದಿಗೆ ಸಿರ್ಸಿ ನಗರ ಜನರ ಬಹುವರ್ಷಗಳ ಕನಸು ಈಡೇರಿದಂತಾಗಿದೆ.
ಎಲ್ಲ ಸೈಡ್ ಸರ್, ಇಲ್ಲಿ ಬನ್ನಿ. ಸ್ವಲ್ಪ ಬಿಡಿಯಪ್ಪ ಜಾಗ. ಆ ಕಡೆ ಆ ಕಡೆ. ಇಲ್ಲಿ ಬರ್ತಾರೆ ಭೀಮಣ್ಣ ಸರ್. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್. ಸ್ವಲ್ಪ ಜಾಗ ಬಿಡಿ ಬಾಸ್. ನೀವು ಇಲ್ಲಿಗಿದ್ರೆ ಅದು ಕಾಣಿಸುತ್ತೆ ನಿಮಗೆಲ್ಲ.
ಎಲ್ಲ ಇಲ್ಲೇ ಬೈಟ್ ತಗೊಳ್ಳಿ.
ಮಿನಿಸ್ಟರ್ ನಾಳೆ ಕರ್ಕೊಂಡು ಹೋಗಿ ಎಲ್ಲ ಮಾಡಿಸಿ ಅಂತ ಹೇಳಿದ್ದಾರೆ.
ಹಾ.
ಸಿರ್ಸಿ ಅವರು ತುಂಬಾ ಜನ ಪಬ್ಲಿಕ್ ಇವತ್ತು ಸಾಹೇಬ್ರ ಹಸ್ತ- ಹಸ್ತದಿಂದ ಆಗ್ಬೇಕಂತ ತುಂಬಾ ಬಯಸಿ ಪೇಪರಲ್ಲೆಲ್ಲ ಹಾಕಿದ್ದಾರೆ ಸರ್. ಅದಕ್ಕೆ ವೆಬ್ಕಾಸ್ಟ್ ಮಾಡಿಸಿದ್ದಾರೆ. ನಾವೊಂದು ಬಟನ್ ಇವರ
ನೋಡಿಯಪ್ಪ.
ಹಾಂ P P T station sir ಈಗ ರೆಡಿ ಆಗಿದೆ with all things sir.
O.
Next ಇದು ನಮ್ಮ S H O table sir. Next next this thing sir. ಈಗ ವೆಬ್ ಕಾಸ್ಟ್ ಮುಖಾಂತರ ತಾವು ಸಿರ್ಸಿ ಸ್ಟೇಷನ್ ಮಾಡಿದ್ರೆ ಅಲ್ಲಿ ಎಲ್ಲ ಜನ ಕಾಯ್ತಾ ಇದ್ದಾರೆ ಸರ್ ಅವರು.
ಓಕೆ.
ಹಾಂ
ನಮಸ್ತೆ ನಮಸ್ತೆ, ಗುಡ್ ಆಫ್ಟರ್ನೂನ್.
ಒಂದೇ ನಿಮಿಷ.
ಹಾ.
ಇದು ನಮ್ ನಮ್ದು ಅಲ್ಲಿ ಲವ್ ಆಗ್ತಾ ಇದೆ ಸರ್.
ಹಾ.
ಆ, ಇದು ನಾವು ರಿಪೋರ್ಟ್ ಮಾಡ್ತೇವೆ ಸರ್ ತಮಗೆ. ಮಾತಾಡಿ.
ಹಲೋ, ಮಾತಾಡಿ.
ಮಹಾಂತೇಶ್ ಅಂತ ಸರ್.
ಮಹಾಂತೇಶ್, ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಎಲ್ಲ ಪ್ರೆಸೆಂಟ್ ಇದ್ರಿ ಸರ್ ಇಲ್ಲಿ coffee station sir.
Okay, thank you, thank you so much.
ನಾವು ಅನುಮತಿ ಕೊಟ್ಟರೆ
ಬಹಳ ಬಹಳ ಸಂತೋಷ. ಆ, ನಮ್ಮ ಆ, ಆ, ಸ್ಥಳೀಯ ಶಾಸಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಭೀಮಾ ನಾಯ್ಕ ಅವರು ಇಲ್ಲೇ ಇದ್ದಾರೆ. ಅವರ ಸಮ್ಮುಖದಲ್ಲೇ ಇವತ್ತು ನಾನು ಕೂಡ ಮಾತಾಡ್ತಾ ಇದ್ದೀನಿ. ಕ್ಷಮಿಸ್ಬೇಕು, ನಾನು ಅಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಈ ಬಾರಿ. ನೆಕ್ಸ್ಟ್ ಟೈಮ್ ಬರ್ತೇನೆ. ನೆಕ್ಸ್ಟ್ ಟೈಮ್ ನಾನು ಜಿಲ್ಲೆಗೆ ಬಂದಾಗ ಖಂಡಿತವಾಗಿ ನಾನು ಸಿರ್ಸಿಗೆ ಬರ್ತೇನೆ. ಆ, ಮತ್ತು ಇನ್ನೂ ಏನ್ ಬೇಕೋ ಅದೆಲ್ಲ ಮಾಡೋಣ, ಆಗ್ಬೋದಾ?
ಸರ್ ನಮಸ್ತೆ ಸರ್. ಸರಿ ಸರ್.
ಓಕೆ.
ಪಬ್ಲಿಕ್ ಕಡೆ ತೋರ್ಸಪ್ಪ ವೆಬ್ ಕಾಸ್ಟ್.
ಹಾ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೀಡಿರುವ ಸಂವಿಧಾನ ಬದಲಾವಣೆಯ ಹೇಳಿಕೆಯನ್ನು ಖಂಡಿಸಿ ಸಿರ್ಸಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಪೆಟ್ರೋಲ್ ಪೆಟ್ರೋಲ್ ಅದು ದೂರ ಇರಿ.
ಮತ್ತೆಲ್ಲ ನಮ್ಮ ಆತ್ಮೀಯ ಪತ್ರಿಕಾ ಮಿತ್ರರೇ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ತಾವೆಲ್ಲ ಗಮನಿಸಿದ್ದೀರಿ. ಇವತ್ತು ರಾಜ್ಯದಲ್ಲಿ, ರಾಜ್ಯದಲ್ಲೇ ಅಂತ ಅಲ್ಲ, ರಾಷ್ಟ್ರದಲ್ಲೇ ಒಂದು ಇಪ್ಪತ್ತು ಪರ್ಸೆಂಟ್ ಇರುವಂತಹ ಮುಸ್ಲಿಮರ ಹೋಲಿಕೆಗೆ ಮುಸ್ಲಿಮರ ಹೋಲಿಕೆಗಾಗಿ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವವನ್ನೇ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ಇವತ್ತು ನೋಡಿ, ಇವತ್ತೇ ಮುಸ್ಲಿಮರಿಗಾಗಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇಟ್ಟಿದ್ದಾರೆ. ಆ ನಾಲ್ಕು ಪರ್ಸೆಂಟ್ ಮೀಸಲಾತಿ ತಾವ್ ಯಾಕೆ ಕೊಡ್ತೀರಾ, ಇದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅಂತ ಕೇಳಿದ್ರೆ ಇವತ್ತು ಅವ್ರು ಹೇಳ್ತಾರೆ, ನಾವು ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ. ಆ ಇದು ಯಾವ ಸಿಸ್ಟಮಿಗೆ ಹೋಗ್ಬಿಟ್ಟಿದೆ, ಯಾವ ರೀತಿ ಹೋಗ್ತಿದೆ ಅಂತಂದ್ರೆ ಇವತ್ತು ಹಾಗಾದ್ರೆ ಹಿಂದೂಗಳು ತಮಗೆ ಓಟ್ ಹಾಕ್ತಿಲ್ವಾ? ನಾವ್ ಇದೇ ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇವೆ, ಹಿಂದೂಗಳು ಯಾರು ತಮಗೆ ಓಟ್ ಹಾಕ್ತಿಲ್ವಾ? ಹಾಗಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮ ಎಲ್ಲ ಸಂವಿಧಾನದ ಒಂದು ಚಿಂತಕರು ಮತ್ತು ಸಂವಿಧಾನವನ್ನು ಬರೆದುಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಇವತ್ತು ಅವರಿಗೆ ಅಪಮಾನ ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ನೀವೆಲ್ಲ ಅವ್ರ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೇವೆ. ಇವತ್ತು ಯಾವ ನೀವು ಕೆಂಪು ನಿಮ್ಮ ಮುಖಂಡರು ಇವತ್ತೇ ಕೆಂಪು ಪುಸ್ತಕ ಇಟ್ಕೊಂಡು ನೀವು ಅಲುಗಾಡಿಸ್ತಾ ಹೋಗ್ತಾ ಇದ್ದೀರಾ. ನಿಮ್ಮ ಮುಖಂಡರು ಇವತ್ತು ಕೆಂಪು ಪುಸ್ತಕ, ಸಂವಿಧಾನದ ಪುಸ್ತಕ ಹೇಳಿ ಅಲುಗಾಡಿಸ್ತಾ ಹೋಗ್ತಾ ಇದ್ದೀರಾ. ಆದ್ರೆ ತಮ್ಮವರೇ ಹೇಳ್ತಾರೆ, ಇವತ್ತು ನೀವೇ ಹೇಳ್ತೀರಿ ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತೇಳಿ. ಅದು ಕಾರಣ ಯಾಕೆ? ಮುಸ್ಲಿಮರ ಓಲೈಕೆಗಾಗಿ. ಮುಸ್ಲಿಮರ.
ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಮರ್ಪಿಸಿದ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ನಂತರ ಮಹಾಬಲೇಶ್ವರ ದೇವರ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಗೃಹ ಸಚಿವರಿಗೆ ಸಾಥ್ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ ಅವರು ಗೋಕರ್ಣದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಕಾರವಾರದಲ್ಲಿ ಗೃಹ ಇಲಾಖೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಭಾಗವಹಿಸಿದರು.
Side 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 side. ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗಿ ಬರ್ತೀವಿ ಅಣ್ಣ. ಒಂಚೂರು ಜರ್ಕೊಳ್ಳಿ, ಚೂರು ಜರ್ಕೊಳ್ಳಿ.
ಮಾತಾ ವಿಘ್ನಾತ್ರಿ.
ಆತ್ಮ.
ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ. ಮಯಾ ಪರಿಕಲ್ಪಿತ ಮಹಾಬಲೇಶ್ವರಾಯ ನಮಃ. ಸಮರ್ಪಿತ ಮುಖವಾಸನಾರ್ಥೆ ತಾಂಬೂಲಂ ಸಮರ್ಪಯಾಮಿ. ಪೂಜಾ ಸಂಪೂರ್ಣಾರ್ಥೆ ದಕ್ಷಿಣಾಂ ಸಮರ್ಪಯಾಮಿ. ಮಂತ್ರೋಪಚಾರ ಪೂಜಾರ್ಥೆ.
ಶಿರಸಿ ತಾಲೂಕಿನ ಹಿರಿಯ ಪತ್ರಕರ್ತರಾಗಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ್ದ ವಿಶ್ವಾಮಿತ್ರ ಹೆಗಡೆ ಹೃದಯಾಘಾತದಿಂದಾಗಿ ನಿಧನ ಹೊಂದಿದ್ದಾರೆ. ತಾಲೂಕಿನ ಬದ್ಗುತ್ತಿಗೆ ನಿವಾಸಿಯಾಗಿದ್ದ ಅವರು ಹುಬ್ಬಳ್ಳಿಯಲ್ಲಿ ನೆಲೆಸಿದ್ದರು. ಅವರು ತಮ್ಮ ಪತ್ರಿಕಾ ವೃತ್ತಿಯನ್ನು ಶಿರಸಿಯಿಂದಲೇ ಆರಂಭಿಸಿ ಪ್ರತಿಷ್ಠಿತ ಕನ್ನಡಪ್ರಭ ಮತ್ತು ವಿಶ್ವವಾಣಿ ಪತ್ರಿಕೆಯಲ್ಲಿ ತಮ್ಮ ಹೆಚ್ಚಿನ ಅನುಭವವನ್ನು ಮೆರೆದಿದ್ದರು. ಮೃತರು ಪತ್ನಿ ಮತ್ತು ಕುಟುಂಬ ಹಾಗೂ ತಾವು ಸಂಪಾದಿಸಿಕೊಂಡಿದ್ದ ಓದು ಮಿತ್ರರನ್ನು ಅಗಲಿದ್ದಾರೆ. ಮೃತರ ಅಂತ್ಯಕ್ರಿಯೆ ನಾಳೆ ಶಿರಸಿಯಲ್ಲಿ ನಡೆಯುವ ಸಾಧ್ಯತೆ ಇದೆ ಎಂದು ತಿಳಿದು ಬಂದಿದೆ. ಶಿರಸಿಯಲ್ಲಿ ಆರಂಭವಾಗಿರುವ ಸಂಚಾರಿ ಪೊಲೀಸ್ ಠಾಣೆಗೆ ಕಾರವಾರದಲ್ಲಿ ಚಾಲನೆ ನೀಡಿರುವ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು ಮಾತನಾಡಿ, ನಾನು ಸಂಚಾರ ಠಾಣೆಯನ್ನು ಅತ್ಯಂತ ಸಂತಸದಿಂದ ಚಾಲನೆ ನೀಡಿದ್ದೇನೆ. ಜನರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು. ಇದೇ ರೀತಿಯಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ ಕೂಡ ಜನಪ್ರಿಯ ಸಚಿವರು ಸಮಯದ ಒತ್ತಡದಿಂದಾಗಿ ಶಿರಸಿಗೆ ಬಂದು ಚಾಲನೆ ನೀಡಲಾಗಿಲ್ಲ, ಠಾಣೆಯ ಪ್ರಯೋಜನವನ್ನು ಸ್ಥಳೀಯರು ಪಡೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಇತರರು ಉಪಸ್ಥಿತರಿದ್ದರು.
ಬಹಳ ಸಂತೋಷದಿಂದ ಈ ಟ್ರಾಫಿಕ್ ಸ್ಟೇಷನ್ ಅನ್ನ ಉದ್ಘಾಟನೆ ಮಾಡ್ತಾ ಇದೀವಿ ಇವತ್ತು. ಇದರ ಉಪಯೋಗ ತಮಗೆಲ್ಲ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಮತ್ತು ಸ್ಥಳೀಯ ಶಾಸಕರು, ನಿಮ್ಮ ಜನಪ್ರಿಯ ಶಾಸಕರಾದಂತ ಭೀಮಾ ನಾಯ್ಕ ಅವರು ಬಹಳ ಒತ್ತಾಯ ಮಾಡಿ ಇದನ್ನ ಮಾಡಿಸಿದ್ದಾರೆ. ಎಸ್ ಪಿ ಅವರು ಮತ್ತು I G ಅವರು ಬಹಳ ಶ್ರಮದಿಂದ ಈ ಕೆಲಸ ಆಗಿದೆ. ಬಹಳ ಸಂತೋಷ. ಆ ಮತ್ತೊಂದು ಸಾರಿ ನಾನು ಬರ್ತೇನೆ ನಿಮ್ಮೂರಿಗೆ.
ಹೊಸ ಸ್ಟೇಷನ್ ಕೊಡ್ಬೇಕು ಸರ್.
ಆ ಹೊಸದಾಗಿ ಕಟ್ಟಡ ಕೊಡ್ಬೇಕು ಅಂತ ಹೇಳಿ ನಮ್ಮ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ. ಕಟ್ಟಡಕ್ಕೂ ಕೂಡ ಹಣ ಕೊಡ್ತೇವೆ. ಓಕೆ, ಆಗ್ಲೇ ಈಗ ಒಂದು ವೆಹಿಕಲ್ ಕೂಡ ಬಂದಿದೆ ತಮ್ಗೆ.
ಸರ್ ಸರ್ ಅವ್ರು ತುಂಬಾ ಸಾಹುಕಾರ ಸರ್, ಇನ್ನೊಂದು ಕೊಡ್ಬೇಕು ಸರ್.
ಹಾ, ಅದ್- ಈಗ ಭೀಮಾ ನಾಯ್ಕ್ ಅವರು ಅವರ ಸ್ವಂತ ಅನುದಾನದಿಂದ, ಎಂ ಎಲ್ ಎ ಅನುದಾನದಿಂದ ಕೊಟ್ಟಿದ್ದಾರೆ. ಇನ್ನೊಂದು ಸ್ವಂತ ಕೊಡ್ತಾರಂತೆ.
ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ ಸಾಹೇಬರು ಕೂಡ ಇವತ್ತು ಕಾರವಾರದಿಂದ ಕಾರವಾರದಿಂದನೇ ಪ್ರಾರಂಭ ಮಾಡಿ ಅದರ ಉಪಯೋಗವನ್ನ ನಗರದ ಎಲ್ಲ ಜನರು ಕೂಡ ತಗೊಳ್ಬೇಕು ಅಂತ ವಿನಂತಿಯನ್ನು ನಾನು ಮಾಡ್ಕೊಳ್ಳೋಕೆ ಬಯಸ್ತೀನಿ. ನಾನು ಇವತ್ತೇನು ಸಾಹೇಬರ ಹಲವಾರು ಕಾರ್ಯಕ್ರಮದ ಒತ್ತಡದಿಂದ ಸಿರ್ಸಿಗೆ ಬರೋಕ್ಕಾಗಿಲ್ಲ, ಅವ್ರ ಮಾತನ್ನೇ ತಾವು ಕೇಳಿದ್ರಿ ನೀವು. ಮುಂದಿನ ದಿನದಲ್ಲಿ ಸಿರ್ಸಿಗೆ ಬಂದು ತಮ್ಮಗಳ ಜೊತೆ ನಾನು ಮಾತನ್ನಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿರುವಂತಹದ್ದು. ಹಾಗಾಗಿ ಸಿರ್ಸಿ ನಗರದ ಎಲ್ಲ ಜನರ ಪರವಾಗಿ ಸರ್ಕಾರಕ್ಕೆ ಮತ್ತು ಮಾನ್ಯ ಪರಮೇಶ್ವರ್ ಸಾಹೇಬರು ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೀಡಿರುವ ಸಂವಿಧಾನ ಬದಲಾವಣೆಯ ಹೇಳಿಕೆಯನ್ನು ಖಂಡಿಸಿ ಸಿದ್ದಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು.
ರಾಜ್ಯಗಳು ಎರಡು ಮೂರು ಅಂಶ ಅಷ್ಟು ರಾಜ್ಯಗಳು ಮತ್ತು ವಿಧಾನಸಭೆ, ಲೋಕ ವಿಧಾನ ಇದು ಪಾರ್ಲಿಮೆಂಟಿನ ರಾಜ್ಯಸಭೆ ತ್ರೀ ಥರ್ಡ್ ಇದು ತ್ರೀ ಫೋರ್ತ್ ಮೆಜಾರಿಟಿಯನ್ನು ಹೊಂದಿರಬೇಕಾಗತ್ತೆ ಅನ್ನುವಂಥ ವಿಷಯವನ್ನ ಹೇಳಿದ್ರು. ಅವರು ಬದಲಾವಣೆಯ ಬಗ್ಗೆ ಹೇಳಲಿಲ್ಲ ಆ ದಿನ, ಯಾಕೆಂದ್ರೆ ನಾವು ಉಪಸ್ಥಿತರು ಇದ್ವಿ ಅದೇ ಸಭೆಯಲ್ಲಿ. ಆದ್ರೆ ಆ ಸಂದರ್ಭದಲ್ಲಿ ಅದಿಷ್ಟೇ ವಿಷಯವನ್ನ ತಗೊಂಡು ಬದಲಾವಣೆ ಮಾಡ್ಲಿಕ್ಕೆ ಹೇಳಿದ್ರು ಅನ್ನೋ ವಿಚಾರವನ್ನ ತಗೊಂಡು ಅವರ ಕೇಂದ್ರದ ನಾಯಕರು ಉಳಿದಂತ ಅವ್ರು ಏನ್ ಹೇಳಿದಾರ ಆ ವಿಷಯವನ್ನ ಅಲ್ಲಿ ಬಿಟ್ರು. ಅವ್ರು ತಿದ್ದುಪಡಿ ಅಂದಿದ್ದಷ್ಟು ವಿಚಾರವನ್ನ ತಗೊಂಡು ರಾ ರಾಹುಲ್ ಗಾಂಧಿ ಸಹ ಕೂಗ್ಲಿಕ್ಕೆ ಹಿಡಿದ್ರು. ಅವಾಗ ರಾಜ್ಯದಲ್ಲಿರೋ ಕಾಂಗ್ರೆಸ್ ನಾಯಕರಲ್ಲ, ರಾಹುಲ್ ಗಾಂಧಿಯನ್ನ ಸೇರಿ ಒಂದೇ ದಿನಕ್ಕೆ ಇವತ್ತು ಹೇಳಿ ನಾಲ್ಕು ದಿನಗಳ ಕಳೆದು ಹೋಗಿದೆ. ಡಿ ಕೆ ಶಿವಕುಮಾರ್ ಸಂವಿಧಾನದ ಬದಲಾವಣೆ ಮಾಡಬೇಕಾಗುತ್ತೆ ಅಂತೇಳಿ ಆವಾಗ ಕಾಂಗ್ರೆಸ್ನವ್ರು ಹೇಳಿದ್ರು ಬಿಜೆಪಿ ಅವರ ಗುಪ್ತ ಅಜೆಂಡಾವನ್ನ ಅನಂತಕುಮಾರ್ ಹೆಗಡೆ ಮುಖಾಂತರ ಹೇಳಿಸ್ತಾ ಇದ್ದಾರೆ ಹೇಳಿ. ಆದ್ರೆ ಈಗ ಅದೇ ಕಾಂಗ್ರೆಸ್ಸಿನ ಯಾವ ಒಬ್ಬ ವ್ಯಕ್ತಿ, ಅದು ತಾಲೂಕಿನವನು, ಪಂಚಾಯತ್ ಮಾಡ್ತವನು, ರಾಜ್ಯದವನು, ರಾಷ್ಟ್ರದವನು, ಒಬ್ರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಹಾಗಿದ್ರೆ ನಿಮ್ ಕಾಂಗ್ರೆಸ್ಸಿನ ಗುಪ್ತ ಅಜೆಂಡಾ ಸಂವಿಧಾನವನ್ನ ಬದಲಾವಣೆ ಮಾಡೋದು. ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ರು. ಈಗಾಗಲೇ ನಮ್ಮ ಗುರು ಗುರುರಾಜ್ ಶಾನುಭೋಗರ ಬಗ್ಗೆ ವಿಷಯವನ್ನ ಗಮನಕ್ಕೆ ತಂದಿದ್ದಾರೆ. ಅದು ಯಾವುದೇ ಸಂದರ್ಭದಲ್ಲಿ ಹೇಳಿದ್ರು ಅಲ್ಪಸಂಖ್ಯಾತ ಮುಸ್ಲಿಮರಿಗೆ, ಅಲ್ಪಸಂಖ್ಯಾತರು ಅಂದ್ರೆ ಬರೇ ಮುಸ್ಲಿಮರು ಒಂದೇ ಅಲ್ಲ, ಜೈನರು ಇದ್ದಾರೆ, ಬೌದ್ಧರು ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಬಹಳ ಜನ ಇದ್ದಾರೆ. ಅವ್ರು ಯಾರ ವಿಷಯವನ್ನು ತಗೊಳ್ಳದೇನೆ ಕೇವಲ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ಲಿಕ್ಕೆ ಕೈ ಹಾಕಿದ್ರು. ಭಾರತೀಯ ಜನತಾ ಪಾರ್ಟಿ ಅದನ್ನು ವಿರೋಧ ಮಾಡಿದ್ರು, ಯಾಕೆ ಮೀಸಲಾತಿ ಕೊಡ್ಬೇಕು ಅನ್ನೋ ಕಾರಣ. ಆ ನಂತರದಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದು, ಅವಶ್ಯಕತೆ ಬಿದ್ದರೆ ಸಂವಿಧಾನವನ್ನ ಬದಲಾವಣೆಯನ್ನ ಮಾಡ್ಲಿಕ್ಕೂ ನಾವು ರೆಡಿ ಅಂತ. ಬಹುತೇಕ ಕಳೆದ ಒಂದು ವರ್ಷದ ಹಿಂದಿನ ಒಂದು ಘಟನೆಯನ್ನ ತಮಗೆ ನೆನಪು ಮಾಡ್ತಾ, ಇದೇ ಕಾಂಗ್ರೆಸ್ನವರಿಗೆ ನೆನಪು ಮಾಡ್ತಾ ಇರೋದು, ನಮ್ಗೆಲ್ಲ ನಮ್ಗೆಲ್ಲ ಗೊತ್ತಿದೆ. ಲೋಕಸಭೆಯ ಚುನಾವಣೆಯ ಪೂರ್ವದಲ್ಲಿ ಅಲಗೇರಿಯ ಒಂದು ದೇವಸ್ಥಾನದಲ್ಲಿ ನಡೆದಂತ ಸಭೆಯಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದ್ರು, ಒಬ್ರು ಪ್ರಸ್ತಾಪವನ್ನ ತೆಗೆದ್ರು. ಅದಕ್ಕೆ ಏಕರೂಪ ನಾಗರಿಕ ಸಂಹಿತೆ ಜಾರಿ ತರಬೇಕು, ಬೇರೆ ಬೇರೆ ವಿಚಾರಗಳನ್ನ ತಂದಾಗ ಅವರು ಅದಕ್ಕೆ ಉತ್ತರವನ್ನ ಕೊಟ್ಟರು.
ಏನ್ ಮಾಡ್ತಾ ಇದ್ದೀರಿ ನೀವ್? ಏನ್ ಮಾಡ್ತಾ ಇದ್ದೀರಿ ಇವತ್ತು? ಮೊನ್ನೆ ನಮ್ಮ ಶಾಸಕರು ವಿಧಾನಸೌಧದಲ್ಲಿ ಹೇಳ್ತಾ ಇದ್ದಾರೆ, ಪ್ರತಿ ವರ್ಷ ಬಾಬಾ ಸಾಹೇಬ್ರ ಜಯಂತಿ ಬರುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಎಲೆಕ್ಷನ್, ಬೇರೆ ಬೇರೆ ಕಾರಣದಿಂದ ಜಯಂತಿಯನ್ನ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ. ಈ ವರ್ಷ ಜಾಗೃತಿ ಮೂಡಿಸಬೇಕು ಅಂತೇಳಿ ಸರ್ಕಾರದ ಜೊತೆಗೆ ವಿವಿಧ ಸಂಘಟನೆಗಳು ಸೇರಿ ಅದ್ದೂರಿಯಾಗಂತ ಮಾಡಂತ ಬಾಬಾ ಸಾಹೇಬ್ ಜಯಂತಿಗೆ ನೀವು ಹಣ ಇಟ್ಟಿಲ್ಲ. ಪರಿಶಿಷ್ಟರ ಹಣವನ್ನ ಬೇರೆ ವಿವಿಧ ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡಿದ್ರಿ. ಮೊನ್ನೆ ಕೂಡ ನಾವು ಅದ್ರ ಬಗ್ಗೆ ಕಾರವಾರದಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಇನ್ ಏನ್ ಹೇಳಿದ್ರು ಗೊತ್ತಾಗಲ್ಲ. ಮುಂದಿನ ಎಲೆಕ್ಷನ್ ನಿಮ್ಗೆ ತಕ್ಕ ಪಾಠ ಕಲಿಸೋರಿಗೆ.
ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ವೀರಾಂಜನೇಯ ದೇವಸ್ಥಾನದಲ್ಲಿ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ನಡೆಯಲಿರುವ ಪವಿತ್ರ ಕುಂಭಮೇಳ ಹಾಗೂ ರಥೋತ್ಸವಕ್ಕೆ ಬೆಂಗಳೂರು ಭಾಗದಿಂದ ಆಗಮಿಸುವ ಯಾತ್ರಿಕರಿಗೆ ಅನುಕೂಲವಾಗುವಂತೆ ಯಶವಂತಪುರ ಕಾರವಾರ ರೈಲಿನಲ್ಲಿ ಎರಡು ಹೆಚ್ಚುವರಿ ಬೋಗಿಗಳನ್ನು ಒದಗಿಸಲಾಗಿದೆ. ಮಾನ್ಯ ಸಂಸದರು ಈ ಕುರಿತು ಮಾನ್ಯ ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಿದ್ದರು. ಈ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮಾನ್ಯ ಕೇಂದ್ರ ಸಚಿವರು ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಎರಡು ಹೆಚ್ಚುವರಿ ಬೋಗಿಗಳನ್ನು ಮಂಜೂರು ಮಾಡಿದ್ದಾರೆ. ಈ ವಿಶೇಷ ಸೌಲಭ್ಯವು ಕುಂಭಮೇಳಕ್ಕೆ ಆಗಮಿಸುವ ಯಾತ್ರಿಕರಿಗೆ ಪ್ರಯಾಣವನ್ನು ಸುಗಮಗೊಳಿಸಲಿದೆ. ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಯಾತ್ರಿಕರಲ್ಲಿ ವಿನಂತಿಸಿಕೊಳ್ಳಲಾಗಿದೆ. ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಸೋಮಣ್ಣ ಅವರಿಗೆ ಸಂಸದರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಶಿರಸಿ ತಾಲೂಕಿನ ಬನವಾಸಿ ಸೇತುವೆ ಕೆಳಗಡೆ ಮನುಷ್ಯನ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಪೊಲೀಸರು ಸ್ಥಳಕ್ಕೆ ಆಗಮಿಸಿ ತನಿಖೆ ಕೈಗೊಂಡಿದ್ದಾರೆ. ಶವ ಮಹಿಳೆ ಅಥವಾ ಪುರುಷನದ್ದೇ ಎಂದು ಗುರುತು ಹಿಡಿಯಲಾರದಷ್ಟು ಸ್ಥಿತಿಗೆ ಬಂದಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಅಣ್ಣ, ದುಡ್ಡು ಬೇಡ ಅಣ್ಣ.
ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರು ಶ್ರೀ ಮಾರಿಕಾಂಬಾ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಮಕ್ಕಳ ಸುರಕ್ಷತೆ ಮತ್ತು ಪೊಲೀಸ್ ಬಂದೋಬಸ್ತ್ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಶಿರಸಿ ತಾಲೂಕಿನ ಕಂಡ್ರಾಜಿಯ ಗ್ರಾಮ ದೇವತೆಯಾದ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯು ವಿಜೃಂಭಣೆಯಿಂದ ನಡೆಯುತ್ತಿದೆ. ನಾಲ್ಕು ದಿನಗಳ ಕಾಲ ನಡೆಯುವ ಈ ಜಾತ್ರೆಯು ಈಗಾಗಲೇ ಮೂರು ದಿನಗಳು ಪೂರೈಸಿದ್ದು, ನಾಳೆ ಕೊನೆಯ ದಿನವಾಗಿದೆ.
ಓಂಕಾರ ರೂಪದೇ ಮಂತ್ರಗಳೇಕೆ, ಚೇತನಾತ್ಮಕನಿಗೆ ತಂತ್ರಗಳೇಕೆ, ನಾದಾತೀತಗೆ ವಾದ್ಯಗಳೇಕೆ,
ಕಂಡ್ರಾಜಿ
ಪೂಜಾರು, ಇದು ಕಂಡ್ರಾಜಿ ಅಲ್ಲ?
ಕಂಡ್ರಾಜಿ ಗ್ರಾಮ.
ಕಂಡ್ರಾಜಿ ಗ್ರಾಮ.
ಹೌದು.
ಇದು ಅಮ್ಮನ ಜಾತ್ರೆ ಎಷ್ಟು ವರ್ಷಕ್ಕೆ ಒಂದ್ಸರ್ತಿ ಆಗುತ್ತೆ?
ಅದು ಒಂಬತ್ತು ವರ್ಷಕ್ಕೊಮ್ಮೆ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾರೆ.
ಒಂಬತ್ತು ವರ್ಷಕ್ಕೆ ಒಂದ್ಸರ್ತಿ ಆಗುತ್ತೆ.
ಹಾಂ, ನಾಲ್ಕು ದಿವಸಕ್ಕೆ ಮುಕ್ತಾಯ.
ನಾಲ್ಕು ದಿವಸ ಅಷ್ಟೆ.
ನಾಲ್ಕು ದಿವಸ ಮುಕ್ತಾಯ.
ಸರಿ, ನಮಸ್ಕಾರ.
ತಂಪ ಮೃತ್ಯುಂಜಯ ಹೋಮ ಎಲ್ಲ ದೊಡ್ಡ ದೇವತೆ ಅದು, ಈಶ್ವರ ದೇವಸ್ಥಾನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.